For more Kambala updates, please subscribe to the channel.
ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿ ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯನ ಒಂಜಿ ನಂಬರ್ದಲ್ಲೂ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿನ ನಂಬರ್ ದರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿನ ನಂಬರ್ ದರ್ಲು. ಹನ್ನೆರಡು ಹದಿನೆಂಟು ಹನ್ನೆರಡು ಇಪ್ಪತ್ತ ನಾಲ್ಕು.
ಉಡ್ತಾರೆ ಹೊಸ್ಮಾರು ಸೂರ್ಯ ಶ್ರೀ ತಕಲು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಕೃಷ್ಣಾಪುರ ನಡುಮನೆ ತಕಲು ನಾಯರದ ಮಲ್ಲ ವಿಭಾಗದ ಸುರೂತ ಸಾಲು. ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನೇರ್ಲು ಹನ್ನೊಂದು ಐವತ್ತಾರು ಹನ್ನೆರಡು ನಲವತ್ನಾಲ್ಕು.
ಎರವಾಲ್ ರೋಹಿತ್ ಹೆಗ್ಡರ ಒಂಜಿ ನಂಬರ್ದಲ್ಲಿ ಕೋಟಿ ಕರೆಕ್ಟ್ ಬೆಳಪಾಡಿ ಕೊಡಪಟ್ಯ ಸುರೇಶ್ ವಾಸುದೇವಾಚಾರ್ಯರು ಚೆನ್ನೈ ಕರೆಕ್ಟ್. ಕೋಟಿ ಕರುತ್ತ ಕೋಟಿ ಕರುತ್ತ ಎರ್ಮಾಲ್ ರೋಹಿತ್ ಹೆಗ್ಡರ ಒಂದನೇ ನಂಬರ್ದಲ್ಲೂ ಹನ್ನೆರಡು ಹದಿನೆಂಟು ಹದಿಮೂರು ಎಂಬತ್ತೆಂಟು. ತಿಂಗಳಾಡಿ ಬಾಲಯ ಪುಷ್ಪಾವತಿ ಬಾಲಪ್ಪ ಸುವರ್ಣರು ಕೋಟಿ ಕರೆಕ್ಟ್. ಕೌಡೂರು ಬಿಡು ತುಷಾರ್ ಮಾರಪ್ಪ ಭಂಡಾರ ನೆರಳು ಚೆನ್ನೈ ಕರೆಕ್ಟ್. ಕೋಟಿ ಕರತ್ತ ಕೋಟಿ ಕರತ್ತ ತಿಂಗಳಾಡಿ ಬಾಲಯ ಪುಷ್ಪಾವತಿ ಬಾಳಪ್ಪ ಸುವರ್ಣರ್ನ ಹನ್ನೆರಡು ಅರವತ್ತೊಂದು ಹನ್ನೆರಡು ಎಪ್ಪತ್ತ ಮೂರು. ಮುಗ್ಗ ದೈಪಿಲ ಪ್ರಶಾಂತ್ ವೆಂಕಪ್ಪ ಪೂಜಾರಿಗೆ ಚೆನ್ನೈ ಕರೆ. ಪುಣಚ ಬೈಲುಗುತ್ತು ಕಿಯಾರ ರಂಜಿತ್ ರೈಕಿಲಿಗೆ ಕೋಟಿ ಕರೆ. ಕೋಟಿ ಕರತ್ತ ಕೋಟಿ ಕರತ್ತ ಪುಣಚ ಬೈಲುಗುತ್ತು ಕಿಯಾರ ರಂಜಿತ್ ರೈಕಲ್ನ ಹನ್ನೆರಡು ಹದಿನೆಂಟು ಹದಿಮೂರು ಎಪ್ಪತ್ತ ಒಂಬತ್ತು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರಿಗೆ ಚೆನ್ನೈ ಕರೆ. ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯ ಡನ್ ನಂಬರ್ದಲ್ಲಿ ಕೋಟಿ ಕರೆ.
ಚೆನ್ನಯ ಕರತ್ತ ಚೆನ್ನಯ ಕರತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಹನ್ನೊಂದು ಅರವತ್ತು ಹನ್ನೆರಡು ಐವತ್ತ. ಬೋಳದ ಗುತ್ತು ಸತೀಶ್ ಶೆಟ್ಟರ ಬಿ ಎರ್ಲು ಚೆನ್ನೈ ಕರೆಟ್. ಬೆಳ್ಳಾರಿ ಕುಂಟುಪಡಕತ್ತು ಸುರೇಶ್ ಪ್ರಮೋದ್ ಶೆಟ್ಟರ್ನರ್ಲು ಕೋಟಿ ಕರೆಟ್. ಚೆನ್ನಯ ಕರತ್ತ ಚೆನ್ನಯ ಕರತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದೇರ್ಲು ಹನ್ನೊಂದು ಅರವತ್ತ ಏಳು ಹನ್ನೆರಡು ಎಪ್ಪತ್ತ ಒಂದು.